ನೋಡೋಣ.
ಘನ ಶೋಕದಿಂದ ಕಂಬನಿ ಸುರಿಸುತ್ತ ಪಾದವನ ಜಕೆ ಮಣಿದತಿ ವಿನಯದಿ ನಿಂತಳು.
ಸುಭದ್ರ,
ಏನೋ ಸೌಭದ್ರ, ಏನೋ ಸುಭದ್ರೆ ನೀ, ಏನೋ ಸುಭದ್ರೆ, ಏನೋ ಸುಭದ್ರೆ ನೀನು ಈ ಪರಿ ಬಹು ದೀನಲಾಗುತ್ತ ಎನ್ನನು, ಈ ಪರಿ ಬಹು ದೀನಳಾಗುತ್ತ ಎನ್ನನೋ. ಮಾನಿನಿ ಮಣಿ ಪದವನು ಪಿಡಿದಳಲೇಕೆ, ಮಾನಿನಿ ಮಣಿ ಪದವನು ಓ ಮಾನಿನಿ ಮಣಿ, ಮಾನಿನಿ ಮಣಿ ಪದವನು ಪಿಡಿದಳಲೇಕೆ. ವಾನರ ಧ್ವಜನರ್ಧಾಂಗಿಯೇ ಪೇಳೆ ನಂಜಿಕೆ, ವಾನರ ಧ್ವಜನರ್ಧಾಂಗಿಯೇ ಪೇಳೆ ಒಂಜಿಗೆ. ಏನೋ ಸುಭದ್ರೆ ನೀನು ಇಬ್ಬರಿ ಬಗು ದೀನಳಾಗುತ್ತ ಎನ್ನನೋ ಸುಭದ್ರೆ.
ನನ್ನಷ್ಟಿಗೆ ನಾನಿರುವಾಗ
ಮತ್ಯಾರು ಅಲ್ಲ, ಮತ್ಯಾರು ಅಲ್ಲ, ಜಗನ್ಯಾಮಕ ಶಕ್ತಿ ಎನಿಸಿಕೊಂಡಿರುವಂತಹ ಶ್ರೀಕೃಷ್ಣ ಎನ್ನುವ ಹಾಗೆ.
ಯಾರು ಯಾರವ?
ಎನ್ನುತ್ತೆಲ್ಲ ಕೇಳುತ್ತ ಭೀಮನು ಎನ್ನಿತಲ್ಲಮ್ಮ ಕೇಳುತ್ತ ಭೀಮನು ಕೆಳವನ್ನು ತಾಪದೊಳಿತ್ತು, ಭೀಮನು ಬಂದು ತಾಪದೊಳಿತ್ತು. ಮನದೊಳ ನಿಶ್ಚಯ ಕೈಸಿದ ನಮ್ಮನ ಕನರೋಷ ಬಂದಾಗೋ
ಭಾಷೆ ಕೊಟ್ಟಾಗಿದೆ, ಏನ ಇದ್ದಾರು ನಾನು ಎದುರಿಸ್ತೇನೆ. ನಾನು ಯೋಚನೆ ಅಗತ್ಯತೆ ಇಲ್ಲ. ಆದ್ರೂ ಒಂದು ಮಾತು,
ಅಂಜದಿರಿ ತನ್ನ ಕಾಯ್ದ ಪೆನನು, ಅಂಜದಿರಿ ತನ್ನ ಕಾಯ್ದ ಪೆನನು ಬಂಜಗನೈತರಲ್ಲಿ ಕಂಜ ಕರಡಿನ ಕೃಷ್ಣನ ಕರುವನು, ಕಂಜಾಗಿ ಕೃಷ್ಣನ ಕರುವ ಮಂಜಿ ಬೆನೆ ವಿಜನಲೇ.
ಅಂಜಾದಿರು ಅಂಜಾದಿರು, ಈ ಭೀಮಸೇನ ಇದ್ದಾರೆ, ಯೋಚಿಸುವ ಅಗತ್ಯತೆ ಇಲ್ಲ, ಯೋಚನೆ ಮಾಡಬೇಡ. ನಡೆ ಹಾಕಿ.
ಹಾಗಿದ್ರೆ ಈ ಕ್ಷಣದಿಂದ ಆ ಸುರತನ ರಕ್ಷಣೆಯ ಭಾರ ಎನ್ನುವಂತಹದ್ದನ್ನ ನಿಮ್ಮ ಕೈಗೆ ಒಪ್ಪಿಸ್ತಾ ನಿಶ್ಚಿಂತೆಯಿಂದ ತೆರಳುತ್ತಾ ಇದ್ದೇನೆ.
ನಮ್ಮದ ಒಳ್ಳೆಯದು. ಕೃಷ್ಣನ ದ್ವೇಷ ಎಂದು ತಿಳಿದಿಲ್ಲ, ಭಾಷಣ ಕೊಟ್ಟ ಇವಳಿಯ ಶ್ರೀಕೃಷ್ಣನ ತಂಗಿ.
ಹಾ
ನಾವು ಕ್ಷತ್ರಿಯರು, ಕೊಟ್ಟ ಮಾತಿಗೆ ತಪ್ಪಬಾರದು, ಸತ್ಯತೆ ನಡೀಬೇಕು.
ಸರಿ.
ಏನೇ ಬರಲಿ ನಾನು ನೋಡ್ಕೊಳ್ತೇನೆ.
ಬಂದೆಯ ಪೂಬಾಣ ಆ ಬಂದೆಯ ಬಂದೆಯ ಪೂಬಾಣ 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 ಬಂದೆಯ ಬಂದೆಯ ಪೂಬಾಣ ಬಂದೆಯ ಪೂಬಾಣ ನೀ ಅರವಿಂದ ಲೋಚನ ಅರವಿಂದ ಲೋಚನ.
ಸುಖವಿಹುದೇ ನಡೆತಂದ ಕಾರಣ, ಸುಖವಿಹುದೇ ಸುಖವಿಹುದೇ ನಡೆತಂದ ಕಾರಣ ಏನು ಪೇಳಾನಂದದಿಂದ. ನಡೆತಂದ ಕಾರಣವೇನು ಪೇಳಾನಂದದಿಂದ. ಆ
ಓ ಹೋ ಹೋ ಹೋ, ಅಳಿರಾಯರು
ಓ ಓ ಓ ಓ ದೊಡ್ಡ ಮಾವ
ಅಪ್ಪ ಹೇಗಿದ್ದಾರೆ?
ಸುಖದಿಂದಿದ್ದಾರೆ.
ಪರಮಾತ್ಮ ಎಲ್ಲವರು ಕಾಪಾಡುವವ ಅವ, ಯಾವತ್ತು ಕ್ಷೇಮಿಯ.
ಹ್ಮ್ ಹ್ಮ್ ಹೌದು,
ಬಲರಾಮ
ಯಾವ ಕ್ಷಾಮ ಇಲ್ಲ,
ಎಲ್ಲವರು ಕ್ಷೇಮದಿದ್ದಾರೆಯೇ?
ಎಲ್ಲರೂ ಕ್ಷೇಮದಿಂದಿದ್ದಾರೆ ಮಾವಯ್ಯ.
ಎಲ್ಲ ಹೊಸ ಹೊಸ ಮುಖ.
ಅಲ್ಲ, ಇದೇ ನನ್ನ ಹೊಸದಾಗಿ ನೋಡುವುದು ನೀವು?
ಅಲ್ಲ ಅಲ್ಲ, ಮಾಮನನ್ನೇ ನೋಡ್ಬೇಕು ಅಂತ ಬಂದಿಯಲ್ಲ, ಬಹಳ ಸಂತೋಷ.
ಹಾ ಹಾ ಹ್ಮ್ ಹಾ
ಇನ್ನೊಂದು ದೇವರ ಮಗ
ಹ್ಮ್ ಹ್ಮ್
ನೀನೆಲ್ಲ ಕಂಡಾಗ ಎಲ್ಲವರ ಸಂತೋಷ ಆಗಲೇಬೇಕು.
ಹ್ಮ್ ಹ್ಮ್
ಈ ಕಣ್ಣಲ್ಲಿ ಕಣ್ಣಿ, ಈ ಕಣ್ಣಲ್ಲಿ ಕಂಡೆ, ಅದನ್ನೇ ಕಂಡೆ.
ಹ್ಮ್ ಹಾ ಹ್ಮ್ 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 ಹ್ಮ್. ಆದ್ರೂ ಒಂದು, ನೀವು ನನ್ನನ್ನು ಕಾಣುವುದು ಹೇಗೋ ನಾನು ನಿಮ್ಮನ್ನ ಹಾಗೆ ಕಾಣುವುದೇ. ನಮ್ಮಲ್ಲಿ ಭೇದ ಏನಿಲ್ಲ, ಗೊತ್ತಾಯ್ತಾ?
ಬಹಳ ಸಂತೋಷ. ಕುಡಿಯೋದಕ್ಕೇನಾದ್ರೂ ಬೇಕೇ? ದಾಕ್ಷಿಣ್ಯ ಇಟ್ಕೊಳ್ಬಾರ್ದು.
ಇಲ್ಲವೇ ಇಲ್ಲ.
ಕಾನೂನಾದ್ರೆ ಗಡ್ಡೆಗಳ ಸಲ್ಲ ಇತ್ತು, ಈಗ ಹಾಗಲ್ಲ, ಸುಖದಿಂದ ಇದ್ದೇವೆ ನಾವು.
ಹಾ ಆಹಾ, ಬದಲಾಗಿದೆ.
ಆ ದೇವರ ಮಗನೇ ಮನೋದ್ರಾಯ, ನಿಮಗೇನಾದರೂ ಬೇಕಿದ್ರೆ ಸಂಕೋಚ ಪಟ್ಕೊಳ್ಬಾರ್ದು.
ಹಾ ಹೇಳಿ. ಹ್ಮ್ ಆ ಅಭ್ಯಾಸ ಇಲ್ಲ. ಆಹಾ
ನಿನ್ನ ಅಪ್ಪನಿಗೂ ಬಹಳ ಪ್ರೀತಿ ನನ್ನ ಮೇಲೆ.
ಹಾ ಪ್ರೀತಿ ಅಂತಿದೆ ಅಂತಿದೆ.
ಅದು ಅಷ್ಟು ಪ್ರೀತಿ. ಹೌದು, ನನ್ನ ಕಂಡ ತಕ್ಷಣ ಹೇಗಿದ್ಯೋ ಭೀಮ, ಕ್ಷೇಮದಲ್ಲಿದ್ದೇನೋ ಅದಕ್ಕೆ ಹೇಳ್ದವ ನಾನು.
ಓಹೋ, ಆದ್ರೆ ಒಂದು ಮಾವ, ನನ್ನ ಅಪ್ಪನಿಗೆ ಬರೇ ನಿನ್ನ ಮೇಲೆ ಅಂತ ಅಲ್ಲ, ಪಾಂಡವರ ಕಂಡ್ರೆ ಪ್ರೀತಿ.
ಹಾ ಹಾ ಹಾ.